ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ದಿವ್ಯಶ್ರೀ. ಈ ದಿನ ಬೆಳಗಿನದ ವರದಿಯಾದ ಪ್ರಮುಖ ಸುದ್ದಿಯನ್ನು ನಾವು ನೋಡ್ತಾ ಹೋಗೋದಾದ್ರೆ, ಹುಬ್ಬಳ್ಳಿಯ ಮಯೂರ ಎಸ್ಟೇಟ್ನಲ್ಲಿರುವಂತಹ ಪ್ರಹ್ಲಾದ್ ಜೋಶಿ ಅವರ ಮನೆಗೆ ಹಿರಿಯ ನಾಯಕ KS ಈಶ್ವರಪ್ಪನವರು ಭೇಟಿ ಕೊಟ್ಟಿರುತ್ತಾರೆ. ಈ ಲೋಕಸಭಾ ಚುನಾವಣೆ ಕೂಡ ಇರೋದ್ರಿಂದಾಗಿ ಉಭಯ ನಾಯಕರ ಭೇಟಿ ಬಹಳ ಕುತೂಹಲವನ್ನು ಕೆರಳಿಸಿದೆ. ಈ ಸಂಬಂಧ ಮಾತನಾಡಿರುವಂತಹ ಪ್ರಹ್ಲಾದ್ ಜೋಶಿ ಅವರು, ಈ ಭೇಟಿಗೆ ವಿಶೇಷ ಅರ್ಥವನ್ನು ಕಲ್ಪಿಸೋದು ಬೇಡ, ಇದೊಂದು ಸಹಜ ಭೇಟಿ ಅಷ್ಟೇ ಅಂತ ಹೇಳಿದ್ದಾರೆ. ಹುಬ್ಬಳ್ಳಿ ಪ್ರತಿನಿಧಿ ಕಲ್ಮೇಶ ಮಂಡ್ಯಾಳ ಅವರು ಈ ಕುರಿತಂತೆ ಸಮಗ್ರ ವರದಿ ಮಾಡಿದ್ದಾರೆ. ಬನ್ನಿ ನೋಡೋಣ.
ಹುಬ್ಬಳ್ಳಿ ಸೇರಿದಂತೆ ಧಾರವಾಡ ಜಿಲ್ಲೆಯಂಥ ಸಾಕಷ್ಟು ಪ್ರಮುಖ ಬೆಳವಣಿಗೆಯಾಗಿವೆ. ಇಂದು ಬೆಳಗ್ಗೆ ಹುಬ್ಬಳ್ಳಿಯ ಮಯೂರ ಎಸ್ಟೇಟ್ನಲ್ಲಿರುವ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನಿವಾಸಕ್ಕೆ ಮಾಜಿ ಉಪಮುಖ್ಯಮಂತ್ರಿ, ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕ KS Eshwarappa ದಿಢೀರ್ ಭೇಟಿ ಕೊಟ್ಟರು. 22 ನಿಮಿಷಗಳ ಕಾಲ ಬಹಳ ಗೌಪ್ಯವಾಗಿ ಮಾತನಾಡಿದರು. ಒಂದು ವೇಳೆ ಏಕಾಏಕಿ ಈ ರೀತಿಯಾದಂಥ ಭೇಟಿ ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆ ಗ್ರಾಸವಾಗಿದೆ. ಈಶ್ವರಪ್ಪನವರು ಪ್ರಹ್ಲಾದ್ ಜೋಶಿ ಅವರ ನಿವಾಸಕ್ಕೆ ಭೇಟಿ ಕೊಡುತ್ತಿದ್ದಂತೆ ಒಂದು ಹಂತದಲ್ಲಿ ಅವರ ಕಾಲಿಗೆ ಬೀಳ್ತಕ್ಕಂಥ ಹಂತಕ್ಕೆ ಹೋದರು. ನಂತರ ಅವರನ್ನು ಹಿಡಿದುಕೊಂಡು ಮಾಧ್ಯಮದವರು ಜೊತೆಗೆ ಕರೆದುಕೊಂಡು ಬಂದಿರಲ್ಲ ಎಂಬ ಹಾಸ್ಯ ಚಟವನ್ನು ಹಾರಿಸಿ ಈಶ್ವರಪ್ಪನವರನ್ನ ಬರಮಾಡಿಕೊಂಡು ಆತ್ಮೀಯವಾಗಿ ಅವರ ಗೌಪ್ಯವಾಗಿ 22 ನಿಮಿಷಗಳ ಕಾಲ ಮಾತುಕತೆ ನಡೆಸಿದ್ದು. ಮತ್ತು ಒಂದು ಹಂತದಲ್ಲಿ ಹಾವೇರಿ ಲೋಕಸಭಾ ಚುನಾವಣೆಗೆ ಈಶ್ವರಪ್ಪನವರ ಪುತ್ರ ಕಾಂತೇಶ್ ಅವರಿಗೆ ಟಿಕೆಟ್ ಕೊಡಬೇಕು ಎಂಬ ವಿಚಾರವನ್ನು ಸಹ ಪ್ರಸ್ತಾಪ ಆಗಿದ್ದು, ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ಕೆಲವು ಕಂಡೀಷನ್ಗಳನ್ನು ಹಾಕಿ ಈಶ್ವರಪ್ಪನವರು ಕಣದಿಂದ ಹಿಂದೆ ಸರಿದರು. ಅಂದರೆ ಎಲ್ಲೋ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಅವರು ಸಹ ತನ್ನ ಪುತ್ರನಿಗೆ ಮುಂದೆ ಲೋಕಸಭಾ ಚುನಾವಣೆಯ ಟಿಕೆಟ್ ಕೊಡಬೇಕು ಎಂಬ ಪಟ್ಟಣ ಹಿಡಿದಿದ್ದರು ಅಥವಾ ಆ ಒಂದು ಕಂಡೀಷನ್ ಹಾಕಿದ್ರು ಎಂಬ ಮಾತು ಕೇಳಿಬಂದಿತ್ತು. ಆ ಹಿನ್ನೆಲೆಯಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿಯನ್ನು ರೆಡಿ ಮಾಡ್ತಾ ಇದ್ದು ಭಾರತೀಯ ಜನತಾ ಪಕ್ಷ. ಆ ಪಟ್ಟಿಯಲ್ಲಿ ಕಾಂತೇಶ್ ಅವರ ಹೆಸರು ಇರಬೇಕು ಎಂಬುದು ಸಹ ಈಶ್ವರಪ್ಪನವರ ಆಸೆಯಾಗಿದೆ. ಆದರೆ ಎಲ್ಲ ಒಂದು ಕಡೆ BC Patil ಸೇರಿದಂತೆ ಅನೇಕ ಭಾರತೀಯ ಜನತಾ ಪಕ್ಷದ ನಾಯಕರು ಅಲ್ಲಿ ಆಕಾಂಕ್ಷೆ ಹೆಚ್ಚಾಗ್ತಿದ್ದಾರೆ. ತನ್ನ ಸುಪುತ್ರನಿಗೆ ಎಲ್ಲಿ ಟಿಕೆಟ್ ಕೈ ತಪ್ಪುತ್ತದೆ ಎಂಬ ಆತಂಕದಲ್ಲಿ ಈಶ್ವರಪ್ಪನವರು ಪ್ರಹ್ಲಾದ್ ಜೋಶಿ ಅವರ ಮೇಲೆ ಒತ್ತಡ ಹಾಕ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಹಿರಿಯ ನಾಯಕರ ಗಮನಕ್ಕೆ ತರಬೇಕು ಮತ್ತು ಕೇಂದ್ರದಲ್ಲಿ ಒಳ್ಳೆಯ ಹುದ್ದೆಯಲ್ಲಿರತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ತಮ್ಮ ಪುತ್ರನಿಗೆ ಟಿಕೆಟ್ ಕೊಡಲಿಕ್ಕೆ ಮಹತ್ವದ ಪಾತ್ರ ವಹಿಸಬೇಕು ಮತ್ತು ಕೇಂದ್ರ ನಾಯಕರು, ಅದು ವಿಶೇಷವಾಗಿ ನಡ್ಡಾ ಇರ್ಬೋದು, ಅಮಿತ್ ಶಾ ಅವರ ಗಮನಕ್ಕೆ ತರಬೇಕು ಎಂಬ ಒತ್ತಾಯನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಸಾಕಷ್ಟು ರೀತಿಯ ಕುತೂಹಲ ಮತ್ತು ಕೇವಲ 5 ನಿಮಿಷಗಳಲ್ಲಿ ಅವರು ಪ್ರವಾಸಿ ಮಂದಿರದಿಂದ ಮಾಧ್ಯಮದವರನ್ನ ದೂರ ಇಟ್ಟು ಪ್ರಹ್ಲಾದ್ ಜೋಶಿ ಅವರ ನಿವಾಸಕ್ಕೆ ಹೋದರು. ಪ್ರಹ್ಲಾದ್ ಜೋಶಿ ನಿವಾಸದಲ್ಲೂ ಸಹ ಅವರನ್ನ ಮಾಧ್ಯಮದವರ ಜೊತೆ ಆತ್ಮೀಯವಾಗಿ ಬೆರೆಯದೆ ನಾನು ನಂತರ ಮಾತನಾಡುತ್ತೇನೆ ಎಂಬ ಹಾರಿಕೆ ಉತ್ತರ ಕೊಟ್ಟು ನೇರವಾಗಿ ಹುಬ್ಬಳ್ಳಿಯಿಂದ ಶಿವಮೊಗ್ಗಕ್ಕೆ ಹೋಗಿದ್ದು ಸಾಕಷ್ಟು ಕುತೂಹಲ ಕೆರಳ್ತದೆ. ಯಾಕೆಂದರೆ ಎಲ್ಲ ಒಂದು ಕಡೆ ಕಾಂತೇಶ್ ಅವರಿಗೆ ಟಿಕೆಟ್ ಕೈ ತಪ್ಪೋದಾ ಎಂಬ ಆತಂಕ ಇವತ್ತಿನ ಬೆಳವಣಿಗೆ ಮೂಲಕ ಕಂಡುಬಂದಿದೆ. ಇನ್ನು ನಂತರ ಈ ಸಂದರ್ಭದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಯಾವುದೇ ರೀತಿಯ ಟಿಕೆಟ್ ವಿಚಾರ ಚರ್ಚೆ ಆಗಿಲ್ಲ, ಆದರೆ ಈಶ್ವರಪ್ಪನವರು ಸೌಹಾರ್ದಯುತವಾಗಿ ಭೇಟಿಯಾಗಿದ್ದಾರೆ.
ಕಾಂತೇಶ್ ನಿಜಕ್ಕೂ ಲೋಕಸಭಾ ಚುನಾವಣಾ ಕ್ಷೇತ್ರದಲ್ಲಿ ಒಬ್ಬ ಆಕಾಂಕ್ಷಿಯಾಗಿದ್ದಾರೆ. ಕ್ಷೇತ್ರದಲ್ಲಿ ಸಾಕಷ್ಟು ಓಡಾಡಿಕೊಂಡಿದ್ದಾರೆ, ಯುವಕರಿದ್ದಾರೆ, ಕೆಲಸ ಮಾಡಿದ್ದಾರೆ. ನೋಡೋಣ, ಆದರೆ ಅದೆಲ್ಲವೂ ಹಿರಿಯ ನಾಯಕರಿಗೆ ಬಿಟ್ಟುಕೊಟ್ಟ ವಿಚಾರ, ಟಿಕೆಟ್ ಕೊಡೋದು, ಆದರೆ ಅದೆಲ್ಲವೂ ನನ್ನ ಹತ್ತಿರ ಇಲ್ಲ ಎಂಬ ಹೇಳಿದ್ದಾರೆ. ಮತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ಸಿನ ನಾಯಕರನ್ನ ಆಹ್ವಾನ ಕುರಿತಂತೆ ಎಲ್ಲೊಂದು ಕಡೆ ಇಡೀ ಅಯೋಧ್ಯ ರಾಮ ಮಂದಿರದ ಪ್ರಕರಣವನ್ನು ರಾಜಕೀಕರಣಗೊಳಿಸುತ್ತೆ ಎಂಬ ಕಾಂಗ್ರೆಸ್ಸಿನ ನಾಯಕರ ಆರೋಪಕ್ಕೆ ಕಿಡಿಕಾರಿದ ಪ್ರಹ್ಲಾದ್ ಜೋಶಿ, ಇಲ್ಲಿ ಎಲ್ಲೊಂದು ಕಡೆ ಶ್ರೀರಾಮನ ಅಸ್ತಿತ್ವವನ್ನೇ ಪ್ರಶ್ನೆ ಮಾಡ್ತಕ್ಕಂಥ ಕಾಂಗ್ರೆಸ್ ನಾಯಕರು ಅವರಿಗೆ ಯಾವ ಮುಖ ಇದೆ ಈ ಬಗ್ಗೆ ಮಾತನಾಡಲಿಕ್ಕೆ ಯಾವುದೇ ಇಲ್ಲ. ಅವರು ತುಷ್ಟೀಕರಣ ರಾಜಕಾರಣ ಮತ್ತು ಅಲ್ಪಸಂಖ್ಯಾತರ ಮತವನ್ನು ಗಳಿಸಿಕೊಳ್ಳಲಿಕ್ಕೆ ಈ ರೀತಿ ಹೇಳ್ಕೊಂಡಿರ್ತಾರೆ. ಎಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಬಂದರೆ ಅಲ್ಪಸಂಖ್ಯಾತ ಮತಗಳು ಹೋಗುತ್ತವೆ ಎಂಬ ಕಾರಣಕ್ಕೋಸ್ಕರ ಅವ್ರು ಬಂದಿಲ್ಲ. ನಾವು ನಮ್ಮ ಕೆಲಸ ಮಾಡಿದ್ದೇವೆ, ಆಮಂತ್ರಣ ಕೊಟ್ಟಿದ್ದೇವೆ, ಬರುವುದು ಬಿಡುವುದು ಅವರ ಕೆಲಸ ಏನಿದ್ದಾರೆ. ಮತ್ತು ಇನ್ನು ಮುಖ್ಯಮಂತ್ರಿ ಅವ್ರನ್ನ ಬೈದರೆ ಒಳ್ಳೆ ಸ್ಥಾನಮಾನ ಸಿಗತ್ತೆ ಎಂಬುದಕ್ಕೆ ಪುಷ್ಟೀಕರಣ ಕೊಡ್ತಕ್ಕಂಥ ಬೆಳವಣಿಗೆ ರಾಜ್ಯ ಸರ್ಕಾರದಲ್ಲಿ ಆಗ್ತಾ ಇದ್ದಾವೆ. ಅದು ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ ಇರ್ಬೋದು, ಆಳಂದ ಶಾಸಕ BR Patil ಇರ್ಬೋದು, ಮತ್ತು ಏನು ಹಿರಿಯ ನಾಯಕರಂತ RV Deshpande ಅವರಿಗೆ ವಿಶೇಷ ಸ್ಥಾನಮಾನ ಕಲ್ಪಿಸೋದು ನೋಡಿದ್ರೆ ಎಲ್ಲೊಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೈದಾಡಿಕೊಂಡು ಅಸಮಾಧಾನ ವ್ಯಕ್ತಪಡಿಸಿದ್ರು. ಇವತ್ತು ಏಕಾಏಕಿ ಅವರಿಗೆ ಒಳ್ಳೆಯ ಸ್ಥಾನ ಕೊಟ್ಟರು ನೋಡಿದ್ರೆ ಒಂದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ ಮುಖ್ಯಮಂತ್ರಿಗಳನ್ನು ಬೈದರೆ ಒಳ್ಳೆಯ ಸ್ಥಾನಮಾನ ಸಿಗುತ್ತದೆ ಎಂಬುದು ಸರ್ಕಾರದಲ್ಲಿ. ಆದ್ದರಿಂದ ಈ ಎಲ್ಲ ಬೆಳವಣಿಗೆ ನೋಡಿದಾಗ ಖಂಡಿತವಾಗಲೂ ಒಂದು ರೀತಿಯ ಈ ಒಂದು ಬೆಳವಣಿಗೆ ನೋಡಿದರೆ ಇಲ್ಲ ರಾಜ್ಯ ಸರ್ಕಾರದ ಎಲ್ಲವೂ ಸರಿ ಇಲ್ಲ ಎಂಬುದು ಗೊತ್ತಾಗುತ್ತದೆ. ಇವಿಷ್ಟು ಪ್ರಮುಖ ಬೆಳವಣಿಗೆ ಆಗಿವೆ. ಕ್ಯಾಮರಾ ಪರ್ಸನ್ ಪಕ್ಕಿರೋಡ ಪಾಲಿಸಿದೆ Kalmesh Mundyal, Zee News Kannada, Hubballi.
ಹೊಸ ವರ್ಷದ ಸಂಭ್ರಮಾಚರಣೆಗೆ ಬಂಡೀಪುರದಲ್ಲಿ ಸಾರ್ವಜನಿಕರ ಆಗಮನಕ್ಕೆ ಅರಣ್ಯ ಇಲಾಖೆ ನಿರ್ಬಂಧ ಹೇರಿ ಆದೇಶ ಹೊರಡಿಸಿದೆ. ಹಾಗಾಗಿ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ, ಬಿಐಟಿ ಹುಲಿ ಸಂರಕ್ಷಿತ ಪ್ರದೇಶಗಳಲ್ಲಿ ಡಿಸೆಂಬರ್ 31, ಜನವರಿ 1ರಂದು ಇಲಾಖೆಗೆ ಸೇರಿದ ವಸತಿ ಗೃಹಗಳು, ಕಾಟೇಜ್ಗಳು ಪ್ರವಾಸಿಗರಿಗೆ ಲಭ್ಯವಿರುವುದಿಲ್ಲ. ಈ ಕುರಿತಂತೆ ನಮ್ಮ ಪ್ರತಿನಿಧಿ ಸುರೇಂದ್ರ ಸಮಗ್ರವಾಗಿ ವರದಿ ಮಾಡಿದ್ದಾರೆ. ಬನ್ನಿ ನೋಡೋಣ.
ನೂತನ ವರ್ಷಾಚರಣೆಯ ಮೋಜು ಮಸ್ತಿಗೆ ಜನಪ್ರಿಯ ಹುಲಿ ಸಂರಕ್ಷಿತ ಪ್ರದೇಶಗಳಲ್ಲಿ ಒಂದಾದಂತಹ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಅರಣ್ಯ ಇಲಾಖೆ ಈ ಬಾರಿ ಬ್ರೇಕ್ ಹಾಕಿದೆ. ಡಿಸೆಂಬರ್ 31 ಹಾಗೂ ಜನವರಿ 1ರಂದು ಬಂಡೀಪುರ ಅರಣ್ಯ ಇಲಾಖೆ ವಸತಿ ಗೃಹಗಳನ್ನು ಪ್ರವಾಸಿಗರಿಗೆ ನೀಡದಿರಲು ಅರಣ್ಯ ಇಲಾಖೆ ನಿರ್ಧಾರವನ್ನು ಮಾಡಿದೆ. ಪರಿಸರ ಸೂಕ್ಷ್ಮ ಪ್ರದೇಶ ಆಗಿರೋದ್ರಿಂದ, ಜೊತೆಗೆ ಮೋಜು ಮಸ್ತಿ ಮಾಡೋದರಿಂದ ಪ್ರಾಣಿ ಪಕ್ಷಿಗಳಿಗೆ ಒಂದು ಕಿರಿಕಿರಿ ಹಾಗೂ ಪರಿಸರಕ್ಕೆ ಹಾನಿಯಾಗುವ ಉದ್ದೇಶದಿಂದ ಬಂಡೀಪುರ ವಸತಿ ಗೃಹಗಳಲ್ಲಿ ಯಾವ ಪ್ರವಾಸಿಗರಿಗೂ ಕೂಡ ಈ ಬಾರಿ ವಾಸ್ತವ್ಯವನ್ನು ಹೂಡಲು ಅರಣ್ಯ ಇಲಾಖೆ ಅನುಮತಿಯನ್ನು ನೀಡುತ್ತಿಲ್ಲ. ಜೊತೆಗೆ 2 ದಿನಗಳ ಕಾಲ ಬುಕ್ಕಿಂಗನ್ನು ಕೂಡ ಸ್ವೀಕರಿಸಲು ನಿರ್ಧಾರ ಮಾಡಲಾಗಿದೆ. ಒಟ್ಟಿನಲ್ಲಿ ಹೇಳಬೇಕು ಅಂತಂದರೆ ಬಂಡೀಪುರ ವಸತಿ ಗೃಹಗಳಲ್ಲಿ ಮೋಜು ಮಸ್ತಿಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದಂತಹ ಪ್ರವಾಸಿಗರಿಗೆ ಅರಣ್ಯ ಇಲಾಖೆ ಶಾಕನ್ನು ಕೊಟ್ಟಿದೆ. ಆದರೆ ಅಲ್ಲಿ ಬಂಡೀಪುರ ಸಫಾರಿಯನ್ನು ನಡೆಸಲು ಯಾವುದೇ ನಿರ್ಬಂಧವನ್ನು ಕೂಡ ವಿಧಿಸಿಲ್ಲ. ಬಂಡೀಪುರ ಸಫಾರಿ ಎಂದಿನಂತೆ ಇರಲಿದ್ದು, ಪ್ರವಾಸಿಗರು ಡಿಸೆಂಬರ್ 31 ಹಾಗೂ ಜನವರಿ 1ರಂದು ಎಂದಿನಂತೆ ಸಫಾರಿಯನ್ನು ಸಫಾರಿಯನ್ನು ನೋಡಿ ವನ್ಯಜೀವಿಗಳನ್ನು ಕಣ್ತುಂಬಿಕೊಳ್ಳಬಹುದಾಗಿದೆ. ಇನ್ನು ಡಿಸೆಂಬರ್ 31 ಹಾಗೂ ಜನವರಿ 1 ಬಂಡೀಪುರ ಸುತ್ತಮುತ್ತ ಇರುವತಕ್ಕಂಥ ಖಾಸಗಿ ರೆಸಾರ್ಟ್ಗಳಿಗೆ ಕೆಲವೊಂದು ನಿರ್ಬಂಧಗಳನ್ನು ಅರಣ್ಯ ಇಲಾಖೆ ವಿಧಿಸಿದೆ. ಅಲ್ಲಿ ಯಾವುದೇ ರೀತಿಯಾದಂಥ ಡಿಜೆಯನ್ನು ಬಳಸಬಾರ್ದು, ಜೊತೆಗೆ ಪಟಾಕಿಗಳನ್ನು ಸಿಡಿಸಬಾರ್ದು, ಯಥೇಚ್ಛವಾದಂಥ ಲೈಟಿಂಗನ್ನು ಹಾಕಬಾರ್ದು ಹಾಗೂ ಪ್ರಾಣಿಗಳಿಗೆ ತೊಂದರೆಯಾಗುವಂತಹ, ವನ್ಯಜೀವಿಗಳಿಗೆ ತೊಂದರೆಯಾಗುವಂತಹ ಯಾವುದೇ ಚಟುವಟಿಕೆಗಳನ್ನು ನಡೆಸಬಾರ್ದು ಅಂತ ಅರಣ್ಯ ಇಲಾಖೆ ಒಂದು ನಿರ್ಬಂಧವನ್ನು ಹೇರಿದೆ. Surendra, Zee Kannada news, Chamarajanagar.
ಭತ್ತ ಖರೀದಿಸಿ ಹಣ ಕೊಡದ ಕೊಪ್ಪಳದ ಗಂಗಾವತಿಯ ಅಂಜನಾದ್ರಿ ಟ್ರೇಡರ್ಸ್ ವಿರುದ್ಧ ರೈತರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅಂಜನಾದ್ರಿ ಟ್ರೇಡರ್ಸ್ ಮಾಲೀಕ ರಾಜೇಶ್ ಎಂಬಾತನಿಂದ ಮೋಸವಾಗಿದೆ ಅಂತ ರೈತರು ಆರೋಪ ಮಾಡ್ತಿದ್ದಾರೆ. ಎಪಿಎಂಸಿ ಕಚೇರಿ ಮುಂದೆ ಉಪವಾಸದ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಕೊಪ್ಪಳ ಪ್ರತಿನಿಧಿ ಬಸವರಾಜ್ ನೀಡಿದ್ದಾರೆ. ಬನ್ನಿ ನೋಡೋಣ.
ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಇವತ್ತೇನೋ APMC ಮುಂಭಾಗದಲ್ಲಿ ಇವತ್ತು ನೂರಾರು ರೈತರು ಈಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನಂತಂದ್ರೆ ಈ ಒಂದು ಗಂಗಾವತಿಯ ಅಂಜನಾದ್ರಿ ಟ್ರೇಡರ್ಸ್ನ ಒಂದು ಮಾಲೀಕ ರಾಜೇಶ್ ಅಂತಕ್ಕಂಥವ್ರು ಒಂದು ರೈತರಿಂದ ಒಂದು ಭತ್ತ ಖರೀದಿಯನ್ನು ಮಾಡಿದ್ರು ಸುಮಾರು 8 ತಿಂಗಳ ಹಿಂದೆ. ಆ ಒಂದು ಭತ್ತ ಖರೀದಿ ಮಾಡಿದಂಥ ಸಂದರ್ಭದಲ್ಲಿ ಅರ್ಧ ಹಣವನ್ನು ಕೊಟ್ಟು ಇನ್ನು ಅರ್ಧ ಹಣ ಕೊಡದೇ ಇರೋದ್ರಿಂದಾಗಿ ಅಲ್ಲಿರ್ತಕ್ಕಂಥ ಸುಮಾರು ಹತ್ತಾರು ಕುಟುಂಬಗಳು ಇವತ್ತು ಗಂಗಾವತಿಯ ಒಂದು APMC ಮುಂಭಾಗದಲ್ಲಿ ಒಂದು ಪ್ರತಿಭಟನೆ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಆ ಮುಖಾಂತರವಾಗಿ ರೈತರ ಭತ್ತ ಈಗ ಭತ್ತಕ್ಕೆ ಈಗ ಬಂಗಾರದ ಬೆಲೆ ಬಂದಂತ ಹೇಳ್ಬೋದು. ಆ ನಿಟ್ಟಿನಲ್ಲಿ ರೈತರ ಒಂದು ಹಣವನ್ನು ಕೊಡದೆ ಸತಾಯಿಸ್ತಾ ಇದ್ದಾನೆ ಅಂತ ಒಂದು ಆರೋಪ ಈಗ ರೈತರು ಮಾಡ್ತಕ್ಕಂಥದ್ದು. ಈ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಭಾಗದ ರೈತರ ಬಳಿ ರಾಜೇಶ್ ಅಂತಕ್ಕಂಥವ್ರು ಒಂದು ಭತ್ತವನ್ನು ಖರೀದಿ ಮಾಡಿದ್ರು ಸುಮಾರು 8 ತಿಂಗಳ ಹಿಂದೆ. ಆ ಒಂದು ಹಣದಲ್ಲಿ ಸುಮಾರು 2.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಭತ್ತವನ್ನು ಖರೀದಿ ಮಾಡಿದ್ರು. ತದನಂತರ ಅದರಲ್ಲಿ ಅರ್ಧ ಹಣವನ್ನು ಕೊಟ್ಟು ತದನಂತರ ಇನ್ನೂ ಉಳಿದಿರತಕ್ಕಂಥ ಸುಮಾರು 28 ಲಕ್ಷದಷ್ಟು ಹಣವನ್ನು ರೈತರಿಗೆ ಕೊಡದೇ ಇರೋದ್ರಿಂದಾಗಿ ಕುಪಿತಗೊಂಡಿರ್ತಕ್ಕಂಥ ರೈತರಿಗೆ APMC ಮುಂಭಾಗದಲ್ಲಿ ಈಗ ಪ್ರತಿಭಟನೆ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಆ ಒಂದು ಕಂಪ್ಲಿಯ ಪುರಸಭೆಯ ಸದಸ್ಯರು ಸಹ ಈ ಒಂದು ಪ್ರತಿಭಟನೆಗೆ ಸಾಥ್ ಕೊಟ್ಟಿರ್ತಕ್ಕಂಥದ್ದು. ಬಟ್ ರೈತರ ಒಂದು ಹಣವನ್ನ ಕೊಡಬೇಕಂತಂದು ಹೇಳಿ ಈಗ ಪುರಸಭೆಯ ಸದಸ್ಯರು ಜೊತೆಗೆ ಒಂದು ರೈತರು ಪಟ್ಟು ಹಿಡಿದು ಕುಂತಿರ್ತಕ್ಕಂಥದ್ದು. ಆ ಒಂದು ಯಾವುದೇ ಕಾರಣಕ್ಕೂ ಹಣ ಕೊಡದೇ ಇದ್ರಪ್ಪ ಅಂದ್ರೆ ಪ್ರತಿಭಟನೆ ಹಿಂದಕ್ಕೆ ತೆಗೆದುಕೊಳ್ಳೋದಿಲ್ಲ. ಆ ಹಣ ಕೊಡೋ ತನಕ ನಾವು ವಂಚನೆಗೊಳಗಾಗಿರ್ತಕ್ಕಂಥವ್ರು ಈಗ ಪ್ರತಿಭಟನೆ ಮುಖಾಂತರವಾಗಿ ಬಿಸಿಯನ್ನು ಮುಟ್ಟಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂಜನಾದ್ರಿ ಟ್ರೇಡರ್ಸ್ ಮಾಲೀಕ ರಾಜಶೇಖರ್ ಕೂಡ ಇದಕ್ಕೆ ಸ್ಪಂದಿಸ್ತಾರಂತಂದು ಬಹಳಷ್ಟು ಭರವಸೆಯನ್ನು ಇಟ್ಕೊಂಡು ಈಗ ರೈತರು ಸಹ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕೊಪ್ಪಳದಿಂದ ಬಸವರಾಜ ತುಂಡಾಳ್, Zee Kannada News.
ಯಾದಗಿರಿಯ ಶಹಾಪುರ್ ಪಡಿತರ ಅಕ್ಕಿ ಕಳ್ಳತನ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ರಾಜು ರಾಥೋಡ್ ಎಂಬಾತನಿಗೆ ಪಡಿತರ ಅಕ್ಕಿ ಮಾರಾಟ ಮಾಡಿದ ಬಗ್ಗೆ ಬಂಧಿತ ಆರೋಪಿಗಳು ಬಾಯ್ಬಿಟ್ಟ ಹಿನ್ನೆಲೆಯಲ್ಲಿ ಪೊಲೀಸರು ರೈಸ್ ಮಿಲ್ ಮೇಲೆ ದಾಳಿ ನಡೆಸಿದ್ದಾರೆ. ಈ ವೇಳೆ 700 ಕ್ವಿಂಟಾಲ್ ಅಕ್ಕಿ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಯಾದಗಿರಿ ಪ್ರತಿನಿಧಿ ವೀರೇಶ್ ರೆಡ್ಡಿ ನೀಡಿದ್ದಾರೆ. ಬನ್ನಿ ನೋಡೋಣ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಗಳ ಯೋಜನೆಗಳಲ್ಲಿ ಒಂದಾದಂಥ ಅನ್ನಭಾಗ್ಯ ಯೋಜನೆಯ ಒಂದು ಪಡಿತರ ಅಕ್ಕಿಯನ್ನೇ ಈಗ ಏನು ಗಿರಿನಾಡಿನಲ್ಲಿ ಒಂದು ಕಳ್ಳತನ ಪ್ರಕರಣ ಕೂಡ ಬಯಲಿಗೆ ಬಂದಿತ್ತು. ಸುಮಾರು 6,000ಕ್ಕೂ ಅಧಿಕ ಕ್ವಿಂಟಲ್ ಅಕ್ಕಿ ಕಳ್ಳತನ ಪ್ರಕರಣ ಇದೀಗ ಏನು ಒಂದು ಜಿಲ್ಲಾಡಳಿತಕ್ಕೂ ಕೂಡ ತಲೆನೋವಾಗಿತ್ತು. ಸರ್ಕಾರಿ ಗೋದಾಮಿನಿಂದಲೇ ಕಳುವಾದಂಥ ಪ್ರಕರಣಕ್ಕೆ ಈಗ ಟ್ವಿಸ್ಟ್ ಸಿಕ್ಕಿರುವಂಥದ್ದು. ಬಿಜೆಪಿಯ ಮುಖಂಡ ಮಣಿಕಂಠ ರಾಥೋಡ್ ಅವರ ಸೋದರನ ಒಂದು ರೈಸ್ ಮಿಲ್ನಲ್ಲಿ ಈಗ ಅತ್ಯಧಿಕವಾಗಿ ಒಂದು ಗೋದಾಮಿನಲ್ಲಿ ಈಗ ಪಡಿತರ ಧಾನ್ಯದ ಒಂದು ಅಕ್ಕಿಗಳು ಕೂಡ ಈಗ ಚೀಲಗಳು ಪತ್ತೆಯಾಗಿರುವಂಥದ್ದು. ಸುಮಾರು 700 ಕ್ವಿಂಟಲ್ಗೂ ಅಧಿಕ ಏನೋ ಒಂದು ಪಡಿತರ ಧಾನ್ಯವನ್ನು ಈಗ ಏನು ಪೊಲೀಸರು ಕೂಡ ವಶಪಡಿಸಿಕೊಂಡಿರುವಂಥದ್ದು. ಈಗ ಪಡಿತರ ಧಾನ್ಯ ಅಕ್ಕಿ ಕಳ್ಳತನ ಪ್ರಕರಣದ ಒಂದು ನೇತೃತ್ವ ವಹಿಸಿಕೊಂಡಂಥ ಸುರ್ಪುರ್ DYSP Javed Inamdar ಅವರ ನೇತೃತ್ವದಲ್ಲಿ ನಡೆದಂಥ ಒಂದು ದಾಳಿಯಿಂದ ಈಗ ಬಯಲಿಗೆ ಬಂದಿರುವಂಥದ್ದು. ಅಂದರೆ ಆರೋಪಿಗಳ ಒಂದು ಮಾಹಿತಿಯ ಮೇರೆಗೆ, ಅಂದರೆ ಆರೋಪಿಗಳು ಯಾರಿಗೆ ಅಕ್ಕಿಯನ್ನು ಮಾರಿದ್ದಾರೆ ಅನ್ನೋ ಒಂದು ಮಾಹಿತಿಯ ಮೇರೆಗೆ ದಾಳಿ ನಡೆಸಿದಂಥ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಟ್ವಿಸ್ಟನ್ನು ಸಿಕ್ಕಿರುವಂಥದ್ದು. ಅದರಲ್ಲೂ ಕೂಡ ಮಣಿಕಂಠ ರಾಥೋಡ್ ಗುರ್ಮಿಟ್ಕಲ್ ನಗರದ ಒಂದು ಏನೋ ಒಂದು ರೈಸ್ ಮಿಲ್ ಇದೆ, ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ರೈಸ್ ಮಿಲ್ ಎನ್ನುವಂಥದ್ದು. ಈ ರೈಸ್ ಮಿಲ್ನಲ್ಲಿ ಸುಮಾರು 700ಕ್ಕೂ ಅಧಿಕ ಕ್ವಿಂಟಲ್ ಅಕ್ಕಿ ಈಗ ಜಪ್ತಿಯಾಗಿರುವಂಥದ್ದು. ಎಲ್ಲೋ ಒಂದು ಕಡೆ ಈಗ ಅನ್ನಭಾಗ್ಯ ಅಕ್ಕಿಯ ಕಳ್ಳತನ ಪ್ರಕರಣದಲ್ಲಿ ಈಗ ಬಿಜೆಪಿಯ ಮುಖಂಡರು ಸೇರಿಕೊಂಡಿದ್ದಾರೆ ಎನ್ನುವ ಒಂದು ರೀತಿಯಲ್ಲಿ ಈಗ ಪ್ರಕರಣ ಕೂಡ ಬಯಲಿಗೆ ಬರ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಜಿಲ್ಲಾಡಳಿತ ಕೂಡ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ತನಿಖೆ ಕೂಡ ನಡೆಸ್ತಾ ಇರುವಂಥದ್ದು. Veeresh Reddy, Zee Kannada news, Yadgir.
ಸಾಲ ಸಿಗತ್ತೆ ಅಂತ ಹೇಳಿ ದಾಖಲೆ ನೀಡಿದ ಮಹಿಳೆಯರಿಗೆ ವಂಚನೆಯಾದಂತಹ ಘಟನೆ ಹಾವೇರಿಯ ಹಿರೇಕೆರೂರು ಪಟ್ಟಣದ BSS micro finance ಸಂಸ್ಥೆಯಲ್ಲಿ ನಡೆದಿದೆ. ಕಳೆದ 4.5 ವರ್ಷಗಳಿಂದ ಈ ಸಂಸ್ಥೆ ಹಿರೇಕೆರೂರು ಪಟ್ಟಣದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು, ನೂರಾರು ಮಹಿಳೆಯರು ಲಕ್ಷಾಂತರ ರೂಪಾಯಿ ಸಾಲ ಪಡೆದುಕೊಂಡಿದ್ದಾರೆ. ಇದನ್ನೇ ದುರುಪಯೋಗ ಮಾಡಿಕೊಂಡ ವ್ಯವಸ್ಥಾಪಕ ಶಿವಾನಂದಪ್ಪ ದ್ಯಾವನಕಟ್ಟೆ ಮತ್ತು ಕ್ಷೇತ್ರ ಕಚೇರಿ ವ್ಯವಸ್ಥಾಪಕ ಬಸವರಾಜಯ್ಯ ಮಹಿಳಾ ಗ್ರಾಹಕರ ಹೆಸರಲ್ಲಿ 3.38 ಕೋಟಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ MD ಹಣಗೆ ನೀಡಿದ್ದಾರೆ. ಬನ್ನಿ ನೋಡೋಣ.
ಎಸ್, ಮಹಿಳೆಯರು ಸಹ ತಮ್ಮ ಸ್ವಾವಲಂಬಿ ಜೀವನ ಬದುಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನಂದರೆ ಕೆಲವೊಂದಿಷ್ಟು ಹಣಕಾಸಿನ ವಿಚಾರದಲ್ಲಿ ಸಹ ಏನಂದರೆ ಸದೃಢ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಬ್ಯಾಂಕ್ಗಳ ಮೊರೆ ಹೋಗ್ತಾರೆ. ಅದರಲ್ಲಿ ಪ್ರಮುಖವಾಗಿ ಏನಂದರೆ ಸರ್ಕಾರಿ ಬ್ಯಾಂಕ್ಗಳಿಗೆ ಮೊರೆ ಹೋದಂತಹ ಮಹಿಳೆಯರಿಗೆ ಸರ್ಕಾರಿ ಬ್ಯಾಂಕುಗಳು ಸಾಲ ಕೊಡಲಿಕ್ಕೆ ಹಿಂದೇಟಾಗ್ತಿದೆ. ಆದರೆ ಇದನ್ನೇ ಬಂಡವಾಳ ಮಾಡಿಕೊಂಡಂತಹ ಕೆಲವೊಂದಿಷ್ಟು ಮೈಕ್ರೋ ಫೈನಾನ್ಸ್ ಏನಿರುತ್ತೆ, ಈ ಫೈನಾನ್ಸ್ ಏನಂದರೆ ಮಹಿಳೆಯರನ್ನು ಹಿಡಿದಿಟ್ಟುಕೊಳ್ಳುವಂಥ ನಿಟ್ಟಿನಲ್ಲಿ ಏನಂದರೆ ಮಹಿಳೆಯರನ್ನು ಸೆಳೆಯುತ್ತೆ. ಜೊತೆಗೆ ಏನಂದರೆ ಸುಲಭವಾಗಿ ಅವರ ದಾಖಲೆಗಳನ್ನು ತೆಗೆದುಕೊಂಡು ಲಕ್ಷವಿಡೀ ಏನಂದರೆ ಮಹಿಳೆಯರಿಗೆ ಸಾಲ ಕೊಡುತ್ತೆ. ಈ ನಿಟ್ಟಿನಲ್ಲಿ ಏನಂದರೆ ಹಿರೇಕೆರೂರಿನ ವಿದ್ಯಾನಗರದಲ್ಲಿರ್ತಕ್ಕಂತಹ BSS micro finance ಸಹ ಒಂದಾಗಿದೆ. ಇದರಲ್ಲಿ ಏನಂದರೆ 370ಕ್ಕೂ ಅಧಿಕ ಏನಂದರೆ ಮಹಿಳೆಯರು ಸದಸ್ಯತ್ವವನ್ನು ನೋಂದಣಿ ಮಾಡಿಕೊಂಡಿರ್ತಾರೆ. ಅವರಿಗೇನೆಂದರೆ ಲಕ್ಷವಿಡೀ ಅಂದರೆ ಒಬ್ಬ ಮಹಿಳೆಗೆ 1.25 ಲಕ್ಷ ಹಣವನ್ನು ಸಾಲದ ರೂಪದಲ್ಲಿ ಕೊಡುತ್ತೆ. ಈ ಸಾಲದ ರೂಪದಲ್ಲಿ ಕೊಟ್ಟಂಥ ಹಿನ್ನೆಲೆಯಲ್ಲಿ ಮಹಿಳೆಯರು ಸಹ ತಮ್ಮ ಆರ್ಥಿಕ ಸ್ಥಿತಿಯನ್ನು ಸದೃಢಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಂದರೆ ಖಾಸಗಿಯ ಒಂದು ಕಂಪನಿ ಆದಂತಹ ಮೈಕ್ರೋ ಫೈನಾನ್ಸ್ ಬಳಿ ಏನಂದರೆ ಹೋಗಿ ತಮ್ಮ ಸಾಲ ಸೌಲಭ್ಯವನ್ನು ಪಡೆದುಕೊಳ್ಳುವಂಥ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಆದರೆ ಇದನ್ನೇ ಬಂಡವಾಳ ಮಾಡಿಕೊಂಡಂಥ ಕೆಲವೊಂದಿಷ್ಟು ಖಾಸಗಿ ಕಂಪನಿಯ ಮೈಕ್ರೋ ಫೈನಾನ್ಸ್ನ ಸಿಬ್ಬಂದಿಗಳೇನೆಂದರೆ ಮಹಿಳೆಯರ ಒಂದು ತಲೆಗೆ ಪಂಗನಾಮ ಹಾಕುವಂಥ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಈ ಪ್ರಮುಖವಾಗಿ ಇವಾಗ ನೋಡ್ತಾ ಹೋದರೆ ನಾವು ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕಿನಲ್ಲಿರ್ತಕ್ಕಂಥ ಒಂದು BSS micro finance ಇದು ಏನಂದರೆ ವಿದ್ಯಾನಗರದಲ್ಲಿರುತ್ತೆ. ಈ ವಿದ್ಯಾನಗರದಲ್ಲಿರ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಅಂದರೆ ಮಹಿಳೆಯರ ದಾಖಲೆಗಳನ್ನು ತೆಗೆದುಕೊಂಡು ಅವರಿಗೆ ಯಾವುದೇ ರೀತಿಯಾದಂಥ ಪ್ರಥಮವಾಗಿ ಸಾಲ ಕೊಡ್ತೇವೆ ಅನ್ನುವಂಥ ರೀತಿಯಲ್ಲಿ ಕೆಲವೊಂದಿಷ್ಟು ಸಾಲಗಳನ್ನು ಕೊಡುತ್ತೆ. ತದನಂತರ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಆಗಿರ್ಬೋದು, ಕ್ಯಾಶಿಯರ್ ಆಗಿರ್ಬೋದು, ಇಬ್ಬರು ಸಹ ಏನಂದರೆ ಹೊಂದಾಣಿಕೆ ಮಾಡಿಕೊಂಡು ಮಹಿಳೆಯರೊಂದು 367 ಮಹಿಳೆಯರ ಒಂದು ದಾಖಲಾತಿಗಳನ್ನು ತೆಗೆದುಕೊಂಡು ಅಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಯಾವುದೇ ರೀತಿಯಾದಂಥ ಸಾಲಗಳನ್ನು ಕೊಡದೆ ಅವರ ಹೆಸರಿನಲ್ಲಿ ಏನಂದರೆ 4 ಕೋಟಿಗೂ ಅಧಿಕ ಒಂದು ಸಾಲವನ್ನು ತೆಗೆದುಕೊಂಡಿರ್ತಾರೆ. ಆದರೆ ಆ ಸಾಲವನ್ನು ತೆಗೆದುಕೊಂಡಂಥ ಮಾಹಿತಿ ಅಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಸ್ಪಷ್ಟವಾಗಿ ಗೊತ್ತಿರೋದಿಲ್ಲ. ಆದರೆ ಮಹಿಳೆಯರು ತಮ್ಮ ದಾಖಲೆಗಳನ್ನು ಕೊಟ್ಟಿರ್ತಾರೆ. ಈ ಹಿನ್ನೆಲೆಯಲ್ಲಿ ಅರ್ಥಕೊಂಡಂಥ ಈ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಮ್ಯಾನೇಜರ್, ಕ್ಯಾಶಿಯರ್ ಇಬ್ಬರು ಸಹ ಏನಂದರೆ ಆ ಹಣವನ್ನು ಹಂಚಿಕೆ ಮಾಡಿಕೊಂಡು ತಾವು ಏನಂದರೆ 4 ಕೋಟಿಗೂ ಅಧಿಕ ಏನು ಹಣವನ್ನು ತೆಗೆದುಕೊಂಡಿರ್ತಾರೆ. ಆ ಹಣವನ್ನು ಮಹಿಳೆಯರಿಗೆ ಇರದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಅಲ್ಲಿರ್ತಕ್ಕಂತಹ ಮ್ಯಾನೇಜರ್ ಅವರೇನೆಂದರೆ ಆ ಹಣವನ್ನು ಮಹಿಳೆಯರಿಗೆ ಗೊತ್ತಾಗದೇ ರೀತಿಯಲ್ಲಿ ತಾವು ಏನು ಕಂತಿನ ರೂಪದಲ್ಲಿ ಹಣವನ್ನು ಕಟ್ತಾನೆ ಹೋಗ್ತಾ ಇರ್ತಾರೆ. ಇದನ್ನು ಅರಿತುಕೊಂಡಂತಹ BSS micro finance ಮೇಲ್ವರ್ಗದಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಗಮನಕ್ಕೆ ಬರುತ್ತೆ. ಪ್ರಮುಖವಾಗಿ ಗಮನಕ್ಕೆ ಬರುವುದು ಯಾವುದೇ ರೀತಿ ಅಂದರೆ ಇವರಂದರೆ 87 ಲಕ್ಷ ಹಣವನ್ನು ಪಾವತಿ ಮಾಡಲಿಕ್ಕೆ ಬ್ಯಾಂಕಿಗೆ ಹೋಗಿರ್ತಾರೆ. ಆದರೆ 4 ಕೋಟಿ ಹಣವನ್ನು ಅನುದಾನ ಹಣವನ್ನು ಈಗೇನೆಂದರೆ ಸಾಲದ ರೂಪದಲ್ಲಿ ತೆಗೆದುಕೊಂಡಿರ್ತಾರೆ. ಆದರೆ 80 ಲಕ್ಷ ಯಾಕೆ ಈ ರೀತಿ ಕಟ್ಟಿದ್ರು ಅನ್ನುವಂಥ ರೀತಿಯಲ್ಲಿ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಈ ಒಂದು ವಂಚನೆ ಆರೋಪ ಬೆಳಕಿಗೆ ಬರುತ್ತೆ. ಬೆಳಕಿಗೆ ಬಂದಂಥ ಹಿನ್ನೆಲೆಯಲ್ಲಿ ಮಹಿಳೆಯರು ಸಹ ಏನಂದರೆ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ತದನಂತರ ಏನಂದರೆ ಇಲ್ಲಿ ಈಗಿರ್ತಕ್ಕಂಥ ಆ ಇಬ್ಬರಲ್ಲಿ ಏನಂದರೆ ಮ್ಯಾನೇಜರ್ ಸಹ ಈಗ ಅಂದರೆ ಬಂಧನಕ್ಕೊಳಗಾಗಿದ್ದಾನೆ. ಆದರೆ ಕ್ಯಾಶಿಯರ್ ಮಾತ್ರ ಈಗ ತಲೆಮರೆಸಿಕೊಂಡಿದ್ದಾನೆ. ಕ್ಯಾಶಿಯರನ್ನು ಹಿರೇಕೆರೂರು ಪೊಲೀಸರು ಏನಂದರೆ ಈಗಾಗಲೇ ಒಂದು ಬಂಧಿಸುವ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ವಿವಿಧ ರೀತಿಯಾದಂಥ ಜಾಲಗಳನ್ನು ಬೀಸಿದ್ದಾರೆ. ಅದೇ ರೀತಿಯಾಗಿ ಈ ಇಲ್ಲಿರತಕ್ಕಂಥ ಮಹಿಳೆಯರನ್ನ ಯಾವ ರೀತಿಯಾಗಿ ಅವರ ಸಾಲವನ್ನು ತೆಗೆದುಕೊಂಡಿದ್ದಾರೆ, ಅವರ ಒಂದು ಸಾಲಕ್ಕೆ ಯಾರು ಹೊಣೆ, ತದನಂತರ ಈ ಹಣವನ್ನು ಮಹಿಳೆಯರ ಮೇಲೆ ಹಾಕುತ್ತೋ ಏನು ಅಲ್ಲಿರ್ತಕ್ಕಂಥ ಮ್ಯಾನೇಜರೇ ಕಟ್ತಾರೆ ಅನ್ನೋದು ಸದ್ಯದ ಪ್ರಶ್ನೆ ಕಾಡ್ತಿರುವಂಥದ್ದು. ಹಾವೇರಿಂದ MD Anagi, Zee Kannada news.
ದಿನದಿಂದ ದಿನಕ್ಕೆ ಕೊರೋನಾ ಆತಂಕ ಅನ್ನೋದು ಹೆಚ್ಚಾಗ್ತಾ ಇದೆ. ಹಂತ ಹಂತವಾಗಿ JN.1 ಪ್ರಕರಣಗಳು ಹೆಚ್ಚಾಗ್ತಿರೋದ್ರಿಂದಾಗಿ ಸಹಜವಾಗಿ ಜನಸಾಮಾನ್ಯರಲ್ಲೂ ಕೂಡ ಕೊಂಚ ಭಯ ಅನ್ನೋದು ಆವರಿಸ್ತಾ ಇದೆ. ಆದರೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಅನುಸರಿಸಿದರೆ ಯಾವುದೇ ರೀತಿಯ ಸಮಸ್ಯೆ ಅನ್ನೋದು ಉಂಟಾಗುವುದಿಲ್ಲ. ಜನವರಿ 2ರಿಂದ ರಾಜ್ಯದಲ್ಲಿ ಕೋವಿಡ್ ವ್ಯಾಕ್ಸಿನ್ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯಾದ್ಯಂತ ಉಚಿತ ಕೋರ್ಬಿ ವ್ಯಾಕ್ಸ್ ಲಸಿಕೆ ನೀಡುವುದಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಕೇಂದ್ರ ಸರ್ಕಾರದ ಮಾರ್ಗಸೂಚಿಯಂತೆ ವ್ಯಾಕ್ಸಿನ್ ಅಭಿಯಾನ ನಡೆಯುತ್ತೆ. 30,000 ಕೋರ್ಬಿ ವ್ಯಾಕ್ಸ್ ಲಸಿಕೆ ಖರೀದಿಗೆ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಂಡಿದೆ. JN.1 ರೂಪಾಂತರ ತಳಿ ಅಂದಾಗ ಆರೋಗ್ಯ ಇಲಾಖೆ ಇದೀಗ ವ್ಯಾಕ್ಸಿನ್ ಮೊರೆ ಹೋಗಿರೋದನ್ನು ಗಮನಿಸಬಹುದಾಗುತ್ತೆ. ಕೇಂದ್ರ ಸರ್ಕಾರದ ಮಾರ್ಗಸೂಚಿಯಂತೆ, ಯಾಕಂತ ಹೇಳಿದ್ರೆ ಆಗಾಗ ಮೀಟಿಂಗ್ಗಳನ್ನು ಏರ್ಪಡಿಸಲಾಗುತ್ತೆ. ಆ ಮೀಟಿಂಗ್ನಲ್ಲಿ ಕೇಂದ್ರ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಅಂದರೆ ಕೋರ್ಬಿ ವ್ಯಾಕ್ಸನ್ನು ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ವ್ಯಾಕ್ಸಿನ್ ನೀಡೋದಕ್ಕೆ ಇದೀಗ ರಾಜ್ಯ ಸರ್ಕಾರ ಕೂಡ ಮುಂದಾಗಿರುವಂಥದ್ದು. ರಾಜ್ಯದಲ್ಲಿ ಮೊದಲ ಮತ್ತು ಎರಡನೇ ಡೋಸ್ 100% ಅಂದರೆ 100% ವ್ಯಾಕ್ಸಿನ್ ಮಾಡಲಾಗಿದೆ. ಆದರೆ ಪ್ರಿಕಾಷನರಿ ಅಥವಾ ಮುನ್ನೆಚ್ಚರಿಕಾ ವ್ಯಾಕ್ಸಿನ್ ಮಾತ್ರ 27% ಮಾತ್ರ ಪಡೆದುಕೊಂಡಿದ್ದಾರೆ. ಹಾಗಾಗಿ 1.5 ಕೋಟಿಗೂ ಅಧಿಕ ಜನರು ಮುನ್ನೆಚ್ಚರಿಕಾ ವ್ಯಾಕ್ಸಿನ್ ಪಡೆಯೋದಕ್ಕೆ ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ. 1.5 ಕೋಟಿಗೂ ಹೆಚ್ಚು ಜನ ಮೂರನೇ ಡೋಸ್ ವ್ಯಾಕ್ಸಿನನ್ನು ತೆಗೆದುಕೊಂಡಿಲ್ಲ. ಕೋವ್ಯಾಕ್ಸಿನ್, ಕೋವಿಶೀಲ್ಡ್ ಅಂದಾಗ 1-2 ಡೋಸ್ಗಳನ್ನು ಸಹಜವಾಗಿ ಜನಸಾಮಾನ್ಯರು ಪಡೆದುಕೊಂಡಿದ್ದಾರೆ. ಮೂರನೇ ಡೋಸೇಜ್ ಅಂದಾಗ ಹಲವರು ತಗೊಂಡಿಲ್ಲ. ಅದು 1.5 ಕೋಟಿಗೂ ಹೆಚ್ಚು ಜನ ಅಂತ ಅಂದಾಜಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಈಗ ಪ್ರಿಕಾಷನರಿ ಅಥವಾ ಮುಂಜಾಗ್ರತಾ ವ್ಯಾಕ್ಸಿನ್ ಅಂತ ನೋಡೋದಾದರೆ ಕೋರ್ಬಿ ವ್ಯಾಕ್ಸ್ ತೆಗೆದುಕೊಳ್ಬೇಕಾಗುತ್ತೆ. ಹಾಗಾಗಿ 1.5 ಕೋಟಿ ಜನ ಈ ಮುನ್ನೆಚ್ಚರಿಕೆಯ ವ್ಯಾಕ್ಸಿನನ್ನು ಪಡೆದುಕೊಳ್ಳೋದಕ್ಕೆ ಅರ್ಹತೆಯನ್ನು ಪಡೆದುಕೊಂಡಿದ್ದಾರೆ ಅಂತ ಆರೋಗ್ಯ ಇಲಾಖೆ ತಿಳಿಸಿದೆ. ಪ್ರಾಥಮಿಕ ಹಂತದಲ್ಲಿ 30,000 ಕೋರ್ಬಿವ್ಯಾಕ್ಸ್ ಲಸಿಕೆ ಖರೀದಿಗೆ ಇದೀಗ ಸರ್ಕಾರ ಕೂಡ ಮುಂದಾಗಿದೆ. ಸ್ವಪಕ್ಷದ ನಾಯಕರ ವಿರುದ್ಧವೇ ಬಸನಗೌಡ ಪಾಟೀಲ್ ಯತ್ನಾಳ್ ಹರಿಹಾಯ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಮಾತನಾಡಿದ್ದಾರೆ. ಹಿಂದಿನ ಸರ್ಕಾರದ 40% ಬಗ್ಗೆ ತನಿಖೆ ಮಾಡ್ತಿದ್ದೇವೆ. PSI ನೇಮಕಾತಿ ಬಗ್ಗೆ ಕೂಡ ಈಗಾಗಲೇ ಒಂದಷ್ಟು ಕ್ರಮವನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಅಂದರೆ ಕಮಿಷನ್ ಅನ್ನು ಮಾಡಲಾಗಿದೆ. ಅವರ ಆರೋಪಗಳ ಬಗ್ಗೆ ದಾಖಲಾತಿಯನ್ನು ಕಮಿಷನ್ಗೆ ನೀಡಲಿ. ಅಂದರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನು ಗಂಭೀರ ಆರೋಪ ಸ್ವಪಕ್ಷದ ನಾಯಕರ ಕುರಿತಂತೆ ಮಾತಾಡ್ತಾ ಇದ್ದಾರೆ, ಅವರ ಕುರಿತಂತೆ ಏನಾದರೂ ದಾಖಲೆಗಳಿತ್ತು ಅಂದರೆ ಭ್ರಷ್ಟಾಚಾರದ ಆ ಸೂಕ್ತ ದಾಖಲೆಗಳನ್ನು ಕಮಿಷನ್ಗೆ ನೀಡಲಿ, ಮುಂದಿನ ತನಿಖೆ ಅನ್ನೋದನ್ನು ಕಮಿಷನ್ ಮುಂದುವರಿಸ್ಕೊಂಡು ಹೋಗುತ್ತೆ ಅನ್ನುವಂಥ ವಿಚಾರವನ್ನು ಸಿದ್ದರಾಮಯ್ಯ ಹೇಳಿದ್ದಾರೆ.
ಅಪ್ಪ, ನಾವು ಕಮಿಷನ್ ಮಾಡಿದ್ದೀವಿ ಅದ್ರ ಬಗ್ಗೆ. 40% ಕಮಿಷನ್ ಬಗ್ಗೆಯೂ ಕೂಡ ಕಮಿಷನ್ ಮಾಡಿದ್ದೀವಿ. ಇನ್ನೊಂದು ಸಬ್ ಇನ್ಸ್ಪೆಕ್ಟರ್ಗಳು ಹಗರಣದಲ್ಲೂ ಕೂಡ ಕಮಿಷನ್ ಮಾಡಿದ್ದೀವಿ. ಅಲ್ಲಿ ಕೊಡಲಿ, ಏನೇನು ದಾಖಲಾತಿಗಳಿದ್ದಾವೆ, ಅವ್ರು ಏನೇನು ಹೇಳಿಕೆ ಕೊಡ್ತಾರೆ ಇದ್ದಾರೆ ಈಗ, ಅದಕ್ಕೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಕೊಡಲಿ ಅವರು ಹೋಗಿ. ಈಗ ಆರೋಪ ಮಾಡ್ತಾ ಇರೋರು ಯಾರು ಅಲ್ವಾ? ಅದನ್ನು ಸಾಬೀತು ಮಾಡಲಿಕ್ಕೆ, ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ ಕಮಿಷನ್ ಮಾಡಿದ್ದೀವಿ ಅಲ್ವಾ? ಕಮಿಷನ್ ಮುಂದೆ ಹೋಗಿ ಹೇಳಿಕೆ ಕೊಡಲಿ, ಸ್ಟೇಟ್ಮೆಂಟ್ ಕೊಡಲಿ, ಎವಿಡೆನ್ಸ್ ಡಾಕ್ಯುಮೆಂಟ್ಸ್ ಇದ್ದರೆ ಕೊಡಲಿ ಅವ್ರ ಹತ್ರ. ಈಗ ನಾನು ಹೇಳಿದ್ದೀನಿ, ಉತ್ತರ ಹೇಳಿದೆ. ಈಗ ಸಿ ರಾಯರೆಡ್ಡಿಯವರಿಗೆ ಆರ್ಥಿಕವಾಗಿ ನಾಲೆಡ್ಜ್ ಇದೆ, ಗೊತ್ತಾಯ್ತಾ? ಹಾಗಾದರೆ ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಇರುವಾಗ ಒಬ್ಬರು ಸಲಹೆಗಾರರು ಮಾಡ್ಕೊಂಡಿದ್ರು, ಆರ್ಥಿಕ ಸಲಹೆಗಾರರು ಅಂತ. ಅವರು ಭಾಳ ಇದಿದ್ರ ಆರ್ಥಿಕವಾಗಿ ಇಡೀ ಜಗತ್ಪ್ರಸಿದ್ಧರಾಗಿದ್ರ. ಯಾರು? ಕುಮಾರಸ್ವಾಮಿಗೆಲ್ಲ ನಾವು ಉತ್ತರ ಕೊಡಲ್ಲ. I do not want to reply. Kumaraswamy ಅವ್ರಿಗೆ ಉತ್ತರ ಕೊಡಲ್ಲ ಅಂತ ಹೇಳಿದ್ದೀನಿ, ಪುನಃ ಅದನ್ನೇ ಕೇಳಿದ್ರೆ ಏನು ಪ್ರಯೋಜನ?
ಮಲ್ಲಿಕಾರ್ಜುನ ಖರ್ಗೆ ಪ್ರಧಾನಮಂತ್ರಿ ಆದರೆ ಖಂಡಿತ ನಾವದನ್ನು ಬೆಂಬಲಿಸ್ತೇವೆ ಅನ್ನುವಂಥ ಮಾತನ್ನು ಸಚಿವ ನಾಗೇಂದ್ರ ಹೇಳಿದ್ದಾರೆ. ದಲಿತ ಮುಖ್ಯಮಂತ್ರಿ ಮಾಡೋದು, ದಲಿತ ಪ್ರಧಾನಮಂತ್ರಿ ಮಾಡೋದು ನಮ್ಮ INDIA ಅಂದರೆ ಇಂಡಿಯಾ ಒಕ್ಕೂಟದ ಉದ್ದೇಶ ಅನ್ನೋದನ್ನು ಬಿ ನಾಗೇಂದ್ರ ಹೇಳಿದ್ದಾರೆ. ಖರ್ಗೆ ಅವರ ಹೆಸರು ಮಮತಾ ಬ್ಯಾನರ್ಜಿ ಪ್ರಸ್ತಾಪ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾಗೇಂದ್ರ ಅವರು ತಿಳಿಸಿದ್ದಾರೆ. CMSiddaramaiah ಅವರು ರಾಹುಲ್ ಗಾಂಧಿ ಅವರ ಹೆಸರನ್ನು ಹೇಳಿದ್ದಾರೆ. ಸ್ವ ಇಚ್ಛೆಯಿಂದ ಸಿದ್ದರಾಮಯ್ಯನವರು ಹೇಳಿರಬಹುದು, ಅದು ಅವರ ಇಚ್ಛೆ. ಇನ್ನು ಭಾರತ್ ಜೋಡೋ ಯಾತ್ರೆಯಲ್ಲಿ 7,000 ಕಿಲೋಮೀಟರ್ ಯಾತ್ರೆಯನ್ನು ಮಾಡಿದ್ದಾರೆ, ಅದು ಅವರ ಸ್ಟ್ರೆಂತ್ ಅನ್ನುವಂಥ ಮಾತನ್ನು ನಾಗೇಂದ್ರ ಅವರು ಹೇಳಿರೋದು. ಆದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಪಕ್ಷ ಅವರು ಪ್ರಧಾನಮಂತ್ರಿ ಅಭ್ಯರ್ಥಿಯೇ ಅನ್ನೋದಾದರೆ ಖಂಡಿತ ನಾವು ಅದನ್ನು ಬೆಂಬಲಿಸ್ತೇವೆ ಅನ್ನುವಂಥ ವಿಚಾರವನ್ನು ನಾಗೇಂದ್ರ ಅವರು ತಿಳಿಸಿದ್ದಾರೆ. 5 ಗ್ಯಾರಂಟಿ ಯೋಜನೆ ಅನ್ನೋದು ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಮೊಟ್ಟ ಮೊದಲು ಅನ್ನುವಂಥ ಮಾತನ್ನು ಉಪಮುಖ್ಯಮಂತ್ರಿ DK Shivakumar ಹೇಳಿದ್ದಾರೆ. ಜನರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಈ ಹಿಂದೆ ಬಿಜೆಪಿ ಸರ್ಕಾರ ಕೊಟ್ಟ ಮಾತನ್ನು ಉಳಿಸಿಕೊಂಡಿಲ್ಲ. ಯುವ ನಿಧಿಯಿಂದ ನಿರುದ್ಯೋಗದ ಯುವಕರಿಗೆ ಹಣ ನೀಡ್ತೇವೆ. 5 ಗ್ಯಾರಂಟಿ ಜಾರಿ ಅನ್ನೋದೇನಿದೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಇತಿಹಾಸದಲ್ಲೇ ಮೊಟ್ಟ ಮೊದಲು ಅಂತ ಹೇಳಿ DK Shivakumar Karnataka Congress ಸರ್ಕಾರದ 5 ಗ್ಯಾರಂಟಿಯನ್ನು ಸಮರ್ಥಿಸಿಕೊಂಡಿದ್ದಾರೆ. ಅದು ಹೇಗೆ ಕೆಲಸ ಮಾಡ್ತಾ ಇದೆ, ಅದು ಅಷ್ಟು ಸುಲಭದ ಕೆಲಸ ಅಲ್ಲ, ಅದನ್ನು ಕಾಂಗ್ರೆಸ್ ನಿಭಾಯಿಸ್ತಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಅಧಿಕಾರಕ್ಕೆ ಬಂದ ಮೇಲೆ ಅನೇಕ ಮಾತುಗಳನ್ನ ಬರಕ್ಕಿಂತ ಮುಂಚಿತವಾಗಿ ನಿಮ್ಮನ್ನೆಲ್ಲ ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ ಒಟ್ಟಿಗೆ ತೆಗೆದುಕೊಂಡು ಹೋಗ್ತೀವಿ ಅಂತೇಳಿ ನಾವು ಮಾತನ್ನ ಕೊಟ್ಟಿದ್ದು. ಆ ಪ್ರಕಾರ ಇವತ್ತು ನಿಮ್ಮನ್ನೆಲ್ಲ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡ್ತೇವೆ. 5 ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ದು. ಬಹುಶಃ ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ನನಗೂ 40 ವರ್ಷದ ರಾಜಕಾರಣದ ಅನುಭವ. ಯಾವುದೇ ಸರ್ಕಾರ, ಯಾವುದೇ ಒಂದು ಪಕ್ಷ ಪ್ರಣಾಳಿಕೆಯಲ್ಲಿ ಮಾತು ಕೊಟ್ಟರೆ, ಸಂಕಲ್ಪ ಮಾಡಿದ್ರೆ ಆ ಮಾತನ್ನ ಯಾರು ಕೂಡ ಉಳಿಸ್ಕೊಳ್ಳೋದು ಬಹಳ ಕಷ್ಟ. ಹಿಂದೆ ಬಿಜೆಪಿ ಸರ್ಕಾರ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋಕೆ ಆಗ್ಲಿಲ್ಲ. ನಿರುದ್ಯೋಗಿರ ಯುವಕರಿಗೆ 2 ಕೋಟಿ ಉದ್ಯೋಗವನ್ನು ಕೊಡ್ತೀವಿ ಅಂತ ಮಾತು ಕೊಟ್ರು, ಅದನ್ನ ನಡೆಸ್ಕೊಳಕ್ ಆಗ್ಲಿಲ್ಲ. ನಿಮ್ಮ ಅಕೌಂಟ್ಗಳಿಗೆ 15 ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು, ಅದು ಮಾಡಕ್ಕಾಗ್ಲಿಲ್ಲ. ಮೊನ್ನೆ ನಾವು ವಿಧಾನಸೌಧದಲ್ಲಿ ಕೊನೆಯ ಗ್ಯಾರಂಟಿ, 5 ಗ್ಯಾರಂಟಿಗಳ ಪೈಕಿ ಕೊನೆಯ ಗ್ಯಾರಂಟಿ ಯುವ ನಿಧಿ, ಅದನ್ನು ಕೂಡ ನಿಮಗೆ ಎನ್ರೋಲ್ ಮಾಡಲಿಕ್ಕೆ ನಾನು ಮುಖ್ಯಮಂತ್ರಿಗಳು ಮತ್ತು ಶರಣಪ್ರಕಾಶ್ ಪಾಟೀಲು, ಸುಧಾಕರ್ ನಾವೆಲ್ಲ ಸೇರಿ ಅದನ್ನ ಚಾಲನೆಯನ್ನು ನಾವು ಕೊಟ್ಟಿದ್ದೇವೆ.
ಇವಿಷ್ಟು ಈ ಕ್ಷಣದ ಪ್ರಮುಖ ಸುದ್ದಿ. ನೋಡ್ತಾರೆ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.